ಎಲ್ಲ ಒಂದು ಕಡೆ ದರ್ಶನ್ ಅವರಿಗೆ ಅವರ ಅಭಿಮಾನಿಗಳೇ ಶಕ್ತಿ ನೀಡ್ತಾ ಇದ್ದಾರೆ. ಈ ಒಂದು ಅಹಂ ಮತ್ತೆ ದರ್ಪ ಮೆರೆಯೋದಕ್ಕೆ ಅಭಿಮಾನಿಗಳೇ ಕಾರಣ ಅನ್ಸುತ್ತಾ ಸರ್?
ಸರ್, ಅಭಿಮಾನ ಇಟ್ಕೊಳ್ಳಿ, ಅದು ಅವ್ರವ್ರಿಗೆ ಬಿಟ್ಟಿರೋದು ಸರ್, ಅವ್ರ ಪರ್ಸ್ನಲ್ ಚಾಯ್ಸ್. ನಾವು ಅದ್ರ ಬಗ್ಗೆ ಪ್ರಶ್ನೆ ಮಾಡಬಾರ್ದು. ಯಾಕಂದರೆ ಅಭಿಮಾನದಿಂದ ಸಿನಿಮಾ ನೋಡಿ ನಮಗೆ ನಮ್ಮ ಹತ್ರ ಟಿಕೆಟ್ ತೊಗೊಂಡು ಆ ದುಡ್ಡಿಂದ ನಾವು ಕೆಲವೊಂದಷ್ಟು ಅಭಿವೃದ್ಧಿ ಮಾಡ್ಕೊಂಡಿರ್ತೀವಿ. ಸೊ ಅವ್ರ ಅಭಿಮಾನ ಇರಲಿ, ಬಟ್ ಇನ್ನೊಬ್ಬರ ಜೀವ ತೆಗೆಯುವಂಥ ಹಂತಕ್ಕೆ ಹೋಗಬಾರ್ದು, ಅಥವಾ ಇನ್ನೊಬ್ಬರಿಗೆ ಅವಹೇಳನವಾಗಿ ಕಮೆಂಟ್ ಹಾಕುವಂಥದ್ದು, ಅವಹೇಳನವಾಗಿ ಮಾತಾಡುವಂಥ ಕರ್ತವ್ಯಗಳು, ಕೆಲಸಗಳು ಆಗಬಾರ್ದು ಅಂತ ನಾನು ಅಂದ್ಕೊಂಡಿರೋದು ಸರ್.
ಸರ್, ದರ್ಶನ್ ಏನಾದರೂ ಈ ಒಂದು ಅಭಿಮಾನಿ ಸಂಘಗಳೇನಿದೆ, ಒಂದೆರಡಲ್ಲ ಸಾವಿರಾರು ಇದೆ, ಅವ್ರನ್ನ ಇಟ್ಕೊಂಡು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾರು ದರ್ಶನ್ ವಿರುದ್ಧವಾಗಿ ಮಾತಾಡ್ತಾರೆ ಅವ್ರ ಮೇಲೆ ಚೂ ಬಿಡುವಂಥ ಕೆಲಸಗಳು ಇಂಥದ್ದೆಲ್ಲಾದ್ರೂ ನಡೆದಿದೆಯಾ, ನಿಮ್ಮ ಗಮನಕ್ಕೆ ಬಂದಿದೆಯಾ ಅಂತ?
ಬೇಕಾದಷ್ಟು ನಡೆದಿದೆ ಸರ್. ಬೇಕಾದ್ರೆ ನಿಮ್ಮ ಮಾಧ್ಯಮದವ್ರ ಮೇಲೂ ಬಂದಿದ್ರಲ್ಲ, ಎಷ್ಟೋ ಮಾಧ್ಯಮಗಳನ್ನ ನಾವು ಮುಚ್ಚಿಸ್ಬಿಡ್ತೀವಿ ಅದು ಇದು ಅಂತೇಳಿ ಹೋಗಿದ್ರಲ್ಲ, ಮುಚ್ಚೋಕ್ಕಾಯ್ತಾ? ಅಷ್ಟೇ. ಹಿಂಗೆ ಹೇಳೋದೇನು ಅಂದರೆ, ಕೆಲವೊಂದಷ್ಟು ಸಲ ಇಂಡಿಂಡಾಗಿ ಬರ್ತವೆ, ಕೆಲವೊಂದಷ್ಟು ಏನು ಹೇಳಿ ಇಂಡಿಂಡಾಗಿ ಕೆಲವೊಂದಷ್ಟು ಬರ್ತವೆ, ತಲೆ ಕೆಡಿಸ್ಕೊಂಬಾರ್ದು, ಬಿಟ್ಬಿಡ್ಬೇಕು. ಆಮೇಲೆ ಒಂದು ಅರ್ಥ ಮಾಡ್ಕೊಳ್ಳಿ, ನಾವು ನೀವು ಸಹಿಸ್ಕೊಂಡು ಕುತ್ಕೊಂಡ್ರೆ ಇವತ್ತು ಬೀದಿಯಲ್ಲಿರೋ ನಾಳೆ ಮನೆಗೂ ಬರ್ತವೆ. ಸೊ ಸಹಿಸ್ಕೊಂಡು ಕುತ್ಕೊಳ್ಳದೆ ಯಾವ್ದನ್ನ ಎಲ್ಲಿ ಚೂಟ್ ಬಿಸಾಕಬೇಕು, ಚೂಟ್ ಬಿಸಾಕ್ಬೇಕು ಕಾನೂನು ಚೌಕಟ್ಟಿನಲ್ಲಿ.